ಹತ್ತು ವರ್ಷದ ಹುಡುಗಿನ ಬೇಡ, ನೂರು ವರ್ಷದ ಮಗನಾಡ್ದ.
ಇದ್ದಿದ್ ರಾತ್ರಿ ಊರಾಗ
ಹೊರಗ ಓಡಾಕ ಬ್ಯಾಡ, ಓಡಾಕ ನಿನ್ನ.
ಈ ಕುಟ್ಕೊಂಡ್ ಬಂದಾಳ.
ಆ ಪಡ್ಕಿ ಕೇಳಾಕತ್ತಿಲ್ಲ ನಾವು, ಕೇಳೋ ಪಡ್ಕಿನ ಬೇರೆ.
ಹಾ,
ಯಾ ಸ್ಥಾನದ ಕಾಲನು?
ನಿಮ್ಮ ಗಣಪತಿ ಒಂದ್ ಸ್ಥಾನದಾಗ ಕತ್ತಿ ಕಾದಾನತ್ತ
ಕತ್ತಿ ಕಾಲನ ಯಾ ಸ್ಥಾನದ ಕಾಲನು?
ಅತ್ತ ಬಂದಾಳ ನೋಡಕ್. ಏಳ್ರಾಗ ಹುಟ್ಟಿದ ಕರ ಆಗ್ಯಾಳ. ನಾನು ನೋವು ಹಡ್ದವು ತಂಗಡ್ರಿ, ಹೆಂಗ್ಯಾಕ್ ಮಾಡತ್ತೇರಿ?
ಆ ಹೌದು, ಕೆನಕೂತನ ಜಗಳ ಅಲ್ಲ, ಉಳ್ಕೂತನ ಬಸರ ಅಲ್ಲ.
ಆಹಾ, ಬೆಳಗ್ಲಿ.
ಬೆಳಗ್ಗೆ ಯಾರನ್ನ ಕೆನಕಿ ಹೋಗ್ಯಾದಿ, ನಿನ್ನ ತಿನುಕು ಮಠ ದುರ್ಗಿ ಒಟ್ಟ ಬಿಡಂಗಿಲ್ಲ.
ಆಹಾ, ನೀನು ಬಸರು ಮಾಡುತ್ತ ನನಗ್ ಸಮಾಧಾನ ಇಲ್ಲ.
ಹೌದು
ನಿನ್ನ ಅಲ್ಲ ಅವ್ರನ್ನ.
ಹೌದು, ಸ್ಯಾನ್ಯಾರ್ ಬಾದಾರ ಅವ್ರ.
ಹೌದಲ್ಲಪ್ಪ, ಕೆಲ್ಕೋತನ ಜಗಳ ಅಲ್ಲ, ಉಳ್ಕೋತನ ಬಸರಲ್ಲ ಅಂತ ನಿನ್ನ ಬಾಯಿಲೆ ನೀನ ಹೇಳದಿ.
ಹೌದು, ಹೇಳಿ.
ಕೆಲ್ಕೋದ್ ಯಾರ್ದು ತಿಳ್ಕೋದ್ ಯಾರ್ದು ನೀನ ವಿಚಾರ ಮಾಡ. ನಿಮ್ನ ಹಿಡ್ಕೊಂಡ ತಿರುಗಲಿ.
ಆ ಕೆನಕುದು ನಮ್ಮದು, ತಿನುಕುದು ದುರ್ಗಿದು.
ನಿಮ್ಮ ಹೆಣ್ಣು ಮಕ್ಕಳ ಇಲ್ಲದ ಮಾತಾಡಿ ಇಲ್ಲಿ ಚಡ್ಡಿ ಹೊಡ್ಸೋದು ಬೇಡ ತಂಗೊರ್ಯ.
ಹೌದು. ಯಾ ನಾನು ನಿನ್ನ ಕೂಡಿ ಎಲ್ಲೆಲ್ಲಿ ಏನೇನು ಮಾಡಿ ಬರ್ತೀವ ನೋಡು.
ಹೌದಲ್ಲಪ್ಪ,
ನಾನು ನಿನ್ನ ಕೂಡಿ ಇಲ್ಲಿ ಕಾಯ್ಕ ಮಾಡ್ದ ಬೇರೆ ಇವತ್ತು.
ಬ್ಯಾರೆ ಐತ್ಲಪ್ಪ.
ಹೌದು
ಹೆಣ್ಣು ಹೆಚ್ಚು ಏನ್ ಗಂಡ ಹೆಚ್ಚು?
ಹೌದು.
ಯಾ ಒಂದ್ ಹೆಣ್ಣು ಕೊಡ್ಸ್ಯಾರ, ಒಂದ್ ಗಂಡ ಕೊಡ್ಸ್ಯಾರ.
ಆ
ಎಲ್ಲ ಕುಡಿದ್ ಯಾವ್ದೋ ರಾಜ ಹುಲಿ ಗಂಡ ಇದು.
ಹೌದು.
ಇವ್ರ ಹೆಣ್ಣು ಮಕ್ಕಳ ಇಲ್ಲ ಇಲ್ಲಿ.
ಆ ಆ ಹೌದು.
ಇಲ್ಲಿ ಮಕ್ಳ ಕೂತಾವು. ಹೆಂಗ ಹೆಂಗ್ ಬರ್ತಾರ ನೋಡೋಣ. ಕೆನಕೇದಿ
ನೋಡು, ಇವತ್ತು ಹಾರಿ ಹಿಡ್ಕೊಂಡು ಮಂದಿ ದುರ್ಗಿ ಹಾರಿ ಸಿಗ್ತೈತಿ.
ಹಾದಿ ಬಿಟ್ರಿ
ಮಕ್ಕಳ್ರ ನೀವು ಒಟ್ಟರು ಕುಡಿಯ ಕೆಟ್ರಿ.
ಕೆಟ್ರಿ. ಇವತ್ ನಾಲ್ಕು ಮಂದಿ ಏನು ಸಡ್ಡ ಬಡಿಯಾಕತ್ತಪ್ಪ ಬ್ಯಾಡ ಸುದ್ದಿ.
ಹೌದು. ನೋಡು, ನಿನ್ನ ಸಡ್ಡನ ಇಲ್ಲ.
ನಿಮ್ಮ ಸಡ್ಡ ಇಲ್ಲಿ ತಂಗೋರ್ಯ.
ಆ ಹೌದು.
ಇಲ್ಲಿ ಗಂಡನ ಮಾಡ್ಕೊಂಡದಿ, ಗಂಡನ ಮಾಡ್ಕೊಂಡ ನಿಮ್ಮ ಹೆಣ್ಣು ಮಕ್ಕಳು ಗಂಡನ ಮೇಲೆ ಯಾವಾಗ ಸಡ್ಡ ಬರ ಹೇಳೋದು, ಮುಂದಿನ ಪಳಕ್ ಸಡ್ಡ ಬಡಿದು ಇವ್ರಿಗೆ ಒಂಬತ್ತು ಬೇಳೆ ಹದಿನೆಂಟು ಹೊರದಾಗ ಹಾದಿಗೆ ಬರ್ತಾರೆ ಮಕ್ಕಳು.
ಹೊಡಿ ಒಂಬತ್ತು. ಹೌದು.
ಏನ ನೇನ ನೆಗ್ಗ ತೆಗೆದ ತಂಗಿ ಸಡ್ಡ ಬಡದ ನೀವು ತುರ್ಬಾನಕ್ ಹೋಯ್ತಾನೆ.
ಆ ಅಟ್ಟ. ಹೌದು.
ನಿಂದ ಅಲ್ಲ ಹೆಂಗಸರ್ದು ಹೋಯ್ತಾನೆ ಇವತ್ತು.
ಆ
ನೀನ್ ಕೇಳ್ಬೇಕಾರೆ ನೀನ್ ಯಾಕೆ ಸಡ್ಡ ಬಡದ್ರ ನಮ್ಮ ಮುಂದಿನ ಪಾಳಕ್ ನಿನಗೆ ಏನಾರ ಸಂಶಯ ಬಂದಿರ ಕೇಳ.
ಹೌದು. ಕೇಳ.
ನಮ್ಮದು ಯಾರ್ಯಾರು ನಮ್ಮ ಗಂಡ ಮಕ್ಕಳು ಸಡ್ಡ ಬಡ ಸಾಧ್ಯ ಮಾಡ್ಯಾರ ನಾ ಹೇಳ್ತೇನೆ.
ಹೌದು.
ನಿಮ್ಮ ನಮ್ಮ ಕಲಿಯುಗದಾಗ ಮಾಡ್ಯಾರ ಹೇಳ್ತಾನ.
ಆ ಹೌದು.
ನೀ ಮುಂದೆ ಕೇಳಾಕತ್ತ ತಂಗಿ.
ಹೌದು.
ಸಣ್ಣಂಗೆ ತಗೊಂಡ್ ಹಣ್ಣಂಗೆ ನೇದ್ರ ಹೆಂಗ
ಜಾರ್ಸ್ ಜಾರ್ಸ್.
ಆಕೆ ಹೇಳ್ತಾಳ ಜಾಡ್ಸ ಜಾಡ್ಸ ಜಾಡ್ಸಾಕ ಬಂದು ತಡ್ಕೊರಿ ಅವು.
ನಿಮ್ ಮಕ್ಳು ಬಿಡ್ಯಾರ ಅಂತಲೇ ನೀವು ಹೊಸರು ಆವಾಗಲು ತಪ್ಪು ತಿಳ್ಕೊಂಡಿರಿ.
ಮನ್ಸಿಗೆ ಹಚ್ಕೊಂಡಿರಿ.
ಆ ಇಲ್ಲೇ ಏನ್ ಮಾಡ್ಯಾರ?
ಏನ್ ಮಾಡ್ಯಾರ?
ಆ ದೇವ್ರ ಜಾತ್ರೆ ಮಾಡ್ಯಾರ.
ಮಾಡ್ಯಾರ,
ಆ ಇಲ್ಲಿ ಏನ್ ಮಾಡ್ಯಾರ? ಹಲವಾರು ತರ ಹಂದಿಸ್ಕ ಹಾಕಿ ಅಭಿಷೇಕ ಮಾಡ್ಯಾರ.
ಅಭಿಷೇಕ ಮಾಡ್ಯಾರ.
ಆ ಇಲ್ಲಿ ಆಲ್ಸಾಬ ಪಿರ್ಸಾಬ ಇಲ್ಲಿ ದೇವ್ರ ಶಾಂತ ಆಗೈತಿ.
ಹಾ ಹಾ, ಶಾಂತ ಆಗೈತೆ.
ಹಂಗ ನಿಮ್ಮ ಆದಿಶಕ್ತಿಗೆ ಮಾಡ್ಯಾರ.
ಏನ್ರಿ ಪದ?
ಹಸಿ ಖಾರದ ಅಭಿಷೇಕ ಅಭಿಷೇಕ ಅಭಿಷೇಕ.
ಅಭಿಷೇಕ ಅಭಿಷೇಕ ಅಭಿಷೇಕ. ಆಹಾ,
ಆಕೆ ಆರು ಚರಿ ತಣ್ಣೀರ, ಮೂರ್ ಚರಿ ಬಿಸಿನೀರ ಬೇಡಿಲ್ಲ.
ಬೇಡಿಲ್ಲ,
ಮಾತಿ ಬೆಳಗ್ಲಿ ಗಂಡ ಹುಡುಗರಿಗೆ ಅಡಮಟ್ಟ ಮಾತಾಡಕೋತ ಬಂದ್ರ ನಿಮ್ಗೆ ತಂದ ಮಾಡಾಕ್ತೀನ ಸುಮ್ಮ ಕೂತಿರ್ಬೇಕು ನೀವು.
ಗಪ್ಪ ಕೂತಿರ್ಬೇಕ. ವಾಯ್ ಅಂತಂದ್ರ ಯಪ್ಪ ನಿನ್ನ ನಾ ಬಿಡುದಿಲ್ಲ ಇವತ್ತು.
ನಿನ್ನ ಕಾಯ ಆಹಾ,
ಇನ್ಕ ಬರಬರಿ ಇದ್ದು ಈಗ ಯಾಕೆ ಹಿಂಗಿಟ್ಟಿ?
ಗಡಸರ್ ಬಡಿತಿಗೆ ತಡಿದಿಲ್ಲ ಅವ.
ಗಂಡಸರ್ ಬಡ್ದಿ ತಡಿದಿಲ್ಲ ನಾತಾಳಕಿ ಮೊದಲ.
ನಿಮ್ಮ ಟೀ ಟಿಸ್ಕ ಪಿಂಗಿ
ಪಿಂಗ್ ಪಿರ್ರ ಯಮಣಿ ಆತಾಳಾಕಿ ನನಗ.
ಹಾ, ಮತ್ತ ತೆಳಗಾಕಿ ಚಿಕನ್ ಚಿಕನ್ ಚಿಕನ್.
ಆಕಿ ಚಿಕ್ಕಲಕ್ಕ ಚಿಕ್ಕಲಕ್ಕ ಮಾಡ್ತಾಳ. ಹೆಂಗ ಬೇಕಾದ್ ಮಾಡ್ತಂಗಿ ನೀ ಇವತ್ತು.
ಹಾ, ಹೌದಲ್ಲ ಯಪ್ಪ.
ನಾವೇನ್ ಗಂಡಸರ್ ಅದ ನೀವು? ನೀ ತಪ್ಪು ತಿಳ್ಕೊಂಡಿ, ಮನ್ಸಿಗೆ ಹಚ್ಕೊಂಡಿ.
ಆಹಾ,
ಸಣ್ಣ ತಗೋ, ಇನ್ನ ಬಾಳ ಐತಿ. ಅದ್ ಮೈಕ್ ಜೋಡಿ ತಲೆ ಕೆಡ್ಸ್ಕೋಬೇಡ ನೀ. ಅದ್ ಹೆಂಗ್ ಬರ್ತೈತಿ ಹೋಗ್ಲಿ.
ಹೋತ್
ಅಡೇ
ಹಲೋ, ಹಿಂಗ ಯಾಕೆ ಮಾಡಾಕ್ತದೆ ಅಪ್ಪ ನೀ? ನೇಟ ಅಲ್ಲ ಬಾಡ್ಯಾ.
ಹರೇ ಭೂಮಿ ಕಡೆ ಕುಂತತಿ, ಬೆಂಕಿ ತಂಡಿ ಹತ್ತೇತಿ, ಗಾಳಿ ಗರ್ಭ ನಿಂತತಿ. ನೋಡಿ ಬಂದೆ ಬರುವಾಗ ಹರ್ದ ಖುಷಿಗೆ ಹೆಸರೇನ್ ಇಡ್ಬೇಕ್ರಿ ಈಗ?
ಗಾಗಿಯ ಗಾಗಿಯ ಗಾಗಿಯ
ಹರ್ದ ಖುಷಿಗೆ ಹೆಸರೇನ್ ಇಡ್ಬೇಕ್ರಿ ಈಗ?
ಗಾಗಿಯ ಗಾಗಿಯ ಗಾಗಿಯ
ಏ ಐದು ವರ್ಷ ಹುಡುಗಿದ್ದ, ಹತ್ತು ವರ್ಷದ ಹುಡುಗಿನ ಮೇಲ್ದ, ನೂರು ವರ್ಷದ ಮಗನಾದ. ವಿಚಿತ್ರಾತ್ರಿ ಊರಾಗ ಹೊರಗ ಹುಡುಕ ಬೇಡ ಹುಡುಕ ನಿನ್ನ ಪಡಿಕ್ಯಾಗ.
ಗಾಗಿಯ ಗಾಗಿಯ
ಹೊರಗ ಹುಡುಕ ಬೇಡ ಹುಡುಕ ನಿನ್ನ ಪಡಿಕ್ಯಾಗ.
ಗಾಗಿಯ ಗಾಗಿಯ
ಏ ತಂದೆ ಲಗ್ನ ಮಗ ಮಾಡ್ದ, ಮೊಮ್ಮಗ ನೋಡ್ತಿದ್ದ, ಮರಿ ಮಗ ಕಾಣ್ತಿದ್ದ. ಹನಿಕ್ಯಾಕಿ ಕಿಂಡ್ಯಾಗ ಹಬ್ಬ ಹೆಂಗ ಬಂತ ನಿಮ್ಮ ಈ ಕುಂಡ್ಯಾಗ?
ಗಾಗಿಯ ಗಾಗಿಯ ಗಾಗಿಯ
ಹಬ್ಬ ಹೆಂಗ ಬಂತ ನಿಮ್ಮ ಈ ಕುಂಡ್ಯಾಗ?
ಗಾಗಿಯ ಗಾಗಿಯ.
ಹಂಗಲ್ರಿ, ಎಲ್ಲಿಗೆ ಹೇಳ್ತಾರೆ ಈಗ?
ಭೂಮಿ ಕಡೆ ಕುಂತತಿ, ಬೆಂಕಿ ತಂಡಿ ಐತೈತಿ, ಗಾಳಿ ಗರಬ ನಿಂತೈತಿ.
ನೋಡಿ ಬಂದೆ ಬರುವಾಗ
ಅರ್ಧ ಕುಚಿಗೆ ಹೆಸರು ಏನ್ ಇಡ್ಬೇಕ್ರಿ ಈಗ?
ಐದು ವರ್ಷದ ಹುಡುಗಿದ್ದ,
ಹತ್ತು ವರ್ಷದ ಹುಡುಗಿನ ಬೇಡ್ದ, ನೂರು ವರ್ಷದ ಮಗನಾಡ್ದ.
ವಿಚಿತ್ರ ರಾತ್ರಿ ಊರಾಗ
ಹೊರಗ ಓಡಕ್ ಬ್ಯಾಡ ಓಡಕ್ ನಿನ್ನ
ಈ ಕುಟ್ಕೊಂಡ್ ಬಂದಾಳ
ಆ ಪಡ್ಕಿ ಕೇಳಾಕತ್ತಿಲ್ಲ ನಾವು, ಕೇಳೋ ಪಡ್ಕಿನ ಬೇರೆ.
ಹುಟ್ಟದತ್ತ ಬಂದಿ
ನಿನ್ನ ಗೆಡ್ಗೆ ಮುಕ್ಕಳಿ ಪಾವು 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 ಪಾವು.
ನೀ ಯಾಕೆ ಸೊಬ್ರ ಕೇಳಕ್ ಹೋಗಿದೆ ತಂಗಿ? ಅದನ್ನ ಇಟ್ಟು ಕ್ಯಾಟ.
ಹೌದು, ಶಾಲೆರ್ದಾರ ಅವ್ರ.
ಹೌದಪ್ಪ.
ಆ ತಂದಿ ಲಗ್ನ ಯಾರ್ ಮಾಡ್ರ, ಮೊಮ್ಮಗ ಯಾರ್ ನಿತ್ ನೋಡ್ರ, ಮರಿ ಮಗ ಯಾರ್ ಕಾಣ್ರ, ಅನಿಕ್ಯಾಕಿ ಕಿಂಡ್ಯಾಗ ಹಬ್ಬ ಹೆಂಗ ಬತ್ತ ನಿಮ್ಮ ಈ ಕುಂಡ್ಯಾಗ.
ಅಡಿ ಹೌದು ಕಟ್ಟಿ ಬಂದ್ ನಿಮ್ಮ ಬರೀ ಅಧ್ಯಾತ್ಮ ವಿಷಯ ಕೇಳಿದೆವು.
ಹೌದು.
ಬಂದಾರೆ ಆರು ಜಾತ್ರೆ ಹದಿನೆಂಟು ಪುರಾಣ ಹಾಕೊಂಡ ಜಜ್ಕೊಂಡೆ
ಆಹಾ, ನಾಲ್ಕು ವೇದಗಳ ಇವಂತ ಕುಡ್ದಂತ ಧ್ಯಾನಿ ಗಂಟು ಬಿದ್ದಾನ ಇವತ್ತು.
ಬಂದಾರ್ಲಯಪ್ಪ.
ಆಹಾ, ಧ್ಯಾನಿಗಳು ಹೆಂಗ ಬರ್ತಾರಲ್ಲ ಅದ ಅದ್ಯಾಗ ನಾವು ಹೋಗ್ಬೇಕಾಗೈತಿ.
ಹಂಗ ನೋಡುದು ಹೋಗ್ಬೇಕಾಗೈತಿ. ಬರೀ ಅಧ್ಯಾತ್ಮ ವಿಷಯ ಕೇಳಿದೆವು.
ಹೌದು.
ಬರ್ತಾರ ನೋಡೋಣ.
ಆಹಾ, ಏ ಅಂದವಾಡಿ ಸುಪ್ರಸಿದ್ಧ ಎಂದು ದೇವರ ಕೃಪಾಸಿದ್ಧ ನಾಗೇಶ್ ಅವರು ಏರಿಯದ ಆಯ್ ನೆರ್ದಳ ಅಡ್ಡಾಡುವಾಗ ಮುದುಕಿ ಗಸಿ ಗೈ ಬಿಸ ಕೇಳ್ತಾನ ನಿಮ್ಮನ.
ಅಡೇ
ಮುದುಕಿ ಗಟ್ಟಿ ಗಬಿಸಕ ತಂಡ್ರಿ ನಿಮ್ಮನ.
ಏ ಡಾಂಬರಾಟದಂತೆ ಪ್ರಪಂಚದಾಟ ಜಂತರ್ಲಾಗ ಅಂತರಲೋಗದೆ, ಅದು ಜಂತರ್ಲಾಗ ಅಂತರಲೋಗದೆ. ಗರವ ಗಣಿಯ ನಡ್ಸಿ ಮರವ ಮಿನಿಯ ಓಡ್, ಗರವ ಗಣಿಯ ನಡ್ಸಿ ಮರವ ಮಿನಿಯ ಓಡ್, ಅದರ ಮ್ಯಾಲ ನಲದೋಡಾಡದೆ. ಗರವ ಗಣಿಯ ನಡ್ಸಿ ಮರವ ಮಿನಿಯ ಓಡ್, ಅದರ ಮ್ಯಾಲ ನಲದೋಡಾಡದೆ. ಉದಗದಾಗ ಹುಟ್ಟಿ ಬಂದ ಕೂಸಿಗೆ ಉದಕದಾಗ ಹೊಟ್ಟೆ ಬಂದ ಕೂಸಿಗೆ.
ಯಾಯ ಹೊಡಿ ಜಾಡಸ.
ಏ ಉದಗದಾಗ ಹುಟ್ಟಿ ಬಂದ ಕೂಸಿಗೆ ಸಾವಿನ ಅಂಜಿಕೆಯಾದ ಕ್ಯಾತರದ, ಅದು ಸಾವಿನ ಅಂಜಿಕೆಯಾದ ಕ್ಯಾತರದ. ಹಿಂದ ಸಾತಂಗಿನ ಮುಂದ ಸಾಯುದು, ಹಿಂದ ಸಾತಂಗಿನ ಮುಂದ ಸಾಯುದು, ಅದಕ್ಕ ಅಂಜಿದರೆ ನಾಗೋದ, ಈ ಪರ್ಕೆ ಅಂಜಿದರೆ ನಾಗೋದ.
ಗಾಗಿಯ
ಹಿಂದ ಸಾತಂಗಿನ ಮುಂದ ಸಾಯುದು, ಅದಕ್ಕ ಅಂಜಿದರೆ ನಾಗೋದ, ಈ ಗಗ್ರ ಅಂಜಿದರೆ ನಾಗೋದ.
ಗಾಗಿಯ ಗಾಗಿಯ
ದೇಶದೊಳಗ ನಿನ್ನ ಏಸಿ ಸಂಸಾರ, ದೇಶದೊಳಗ ನಿನ್ನ ಏಸಿ ಸಂಸಾರ, ದೇಶದೊಳಗ ನಿನ್ನ ಏಸಿಯ ಸವಾಸ. ಆಹಾ ಓಹೋ ಯಾಯ ಏ ದೇಶದೊಳಗ ನಿನ್ನ ಹೇಸಿ ಸಂಸಾರ ಆಸೆಗ್ ಬಿದ್ದ ಗಾಸಿಯಾಗುವದ, ಅದು ಆಸೆಗ್ ಬಿದ್ದ ಗಾಸಿಯಾಗುವದ. ಬಾಳದೊಳಗೆ ಹೋಗಿ ಬಡವಿಯಾದರೆ, ಬಾಳದೊಳಗೆ ಹೋಗಿ ಬಡವಿಯಾದರೆ ಕೂಳ ಇಲ್ಲದ ಸತ ಹೋಗುವದ. ಬಾಳದೊಳಗೆ ಹೋಗಿ ಬಡವಿಯಾದರೆ ಕೂಳ ಇಲ್ಲದ ಸತ ಹೋಗುವದ. ಬೇಕಿ ಬೇಡ ತಿಂದ ಬದುಕಿನಂತ, ಬೇಕಿ ಬೇಡಿಯ ತಿಂದ ಬದುಕಿನ ಅಂತ. ಬೇಕಿ ಬೇಡಿ ತಿಂದ ಬದುಕಿನಂತ ಬೇಕಾರ್ ಜನ್ಮ ಇದು ಮನುಷ್ಯ ಅಂದ, ಅದು ಬೇಕಾರ್ ಜನ್ಮ ಇದು ಮನುಷ್ಯ ಅಂದ. ನಾವೇನ ನೀವೇನ ಯಾರ ಆದರೆ, ನಾವೇನ ನೀವೇನ ಯಾರ ಆದರೆ, ಹಾವಿನಂಗ ಹರದಾಡುವದ ನಲದಾಡುವದ. ಏ ನಾವೇನ ನೀವೇನ ಯಾರ ಆದರೆ, ಹಾವಿನಂಗ ಹರದಾಡುವದ ನಲದಾಡುವದ. ಹರದಾಡಿ ಮಾಡ ಜಿನಗಾನಿ ಮಕ್ಕಳದ ಮನಿ ವ್ಯರ್ಥ ನಿನ್ನ ಜನ್ಮ, ವ್ಯರ್ಥ ನಿನ್ನ ಜನ್ಮ, ನಿನ್ನ ಜನ್ಮ ವ್ಯರ್ಥ ನಿನ್ನ ಜನ್ಮ. ನಿಂದೆಲ್ಲ ಹೊತ್ತಿರುವ ಚಾರಮಾಗಿಯ, ನಿಂದೆಲ್ಲ ಹೊತ್ತಿರುವ ಚಾರ. ಮಗ ಹುಟ್ಟಿ ದಿನಕ ದೊಡ್ಡವ ಜನಕ ಸಣ್ಣವ, ಒಂದಿನ ಕಮ್ಮ ತಂಗ್ಯವ ಕಮ್ಮ ಕೆಳಕಮ್ಮ ತಂಗ್ಯವ ಕಮ್ಮ ಎಂಬರ್ಕಿ ನಡೆದ ತಂಗಿ ನೀನಾಗಿಯ, ಎಂಬರ್ಕಿ ನಡೆದ ತಂಗಿ ನೀನಾಗಿಯ. ಮಟ್ಟಿ ಎತ್ತಿನಂಗ ಸರದಾಡಿ ಸಾಯ್ಬೇಡ, ಮಟ್ಟಿ ಎತ್ತಿನಂಗ ಸರದಾಡಿ ಸಾಯ್ಬೇಡ, ಮಟ್ಟಿ ಎತ್ತಿನಂಗ ಸರದಾಡಿ ಸಾಯ್ಬೇಡ. ಆಹಾ ಓಹೋ ಯಾಯ ಮಟ್ಟಿ ನಂಗ ಸರದಾಡಿ ಸಾಬ್ಯಾಡ, ಗೊತ್ತಿ ಕುಡಿಯಾಕ ಮಾತ್ಯಾಕ ಬಂದೆ ಹುಡುಗಿ, ಗೊತ್ತಿ ಕುಡಿಯಾಕ ಮಾತ್ಯಾಕ ಬಂದೆ.
ಏ ಗರ್ವಗಣಿಯ ನರಸಿಂಹ ಅದರ ಮ್ಯಾಲ ಮ್ಯಾಲ ಸೋಲ್ಯಾಡದೆ ಏ ಗರ್ವಗಣಿಯ ನರಸಿಂಹ ಅದರ ಮ್ಯಾಲ ಮ್ಯಾಲ ಸೋಲ್ಯಾಡದೆ
ಇಂಡಿ ತಾಲೂಕು ಬಿಜಾಪುರ ಜಿಲ್ಲೆಯ ಅಗರಕೇಡ ಗ್ರಾಮದಲ್ಲಿ ಆರಾಧ್ಯ ದೇವರಾಗಿ ನೆಲೆಗೊಂಡಿರ್ತಕ್ಕಂಥ ದಾವಲು ಮಲ್ಲಿಕ ಸಾಹೇಬರ ಜಾತ್ರಾ ನಿಮಿತ್ತವಾಗಿ ಒಂದು ಹರದೇಶಿ ಮತ್ತೊಂದು ನಾಗೇಶಿ ಅಂತಕ್ಕಂಥ ಎರಡು ಚೌಡ್ಕಿ ಕಲಾ ಸಂಘಗಳನ್ನ ಕೂಡಿಸ್ಕೊಂಡಾರ.
ಆಹಾ, ಏನ್ ಮಾಡ್ಯಾರಿ ನೋಡಿ ಕೂಡಿಸ್ಕೊಂಡಾರ್ಲಿ.
ಈಗಾಗಲೇ ಆಯಾ ಊರ್ ಮ್ಯಾಲೆ ಎಲ್ಲೆಲ್ಲಿ ಬಂದಾವು
ಈಗಾಗಲೇ ಈ ಊರಾಗ ಫುಲ್ ಪರಿಚಯ ಆಗೈತಿ
ಏನೇನಂತಕ್ಕಂಥ ಮಾತನ್ನ ಹೇಳಿಗ್ಯಾರು.
ನಮ್ಮದು ಅವ್ರದು.
ಹಾ, ಅದಕ್ಕ ಈ ಎರಡು ಮ್ಯಾಲಿನ ಗಾಯನ ಕೇಳಾಕ ಕೂಡಿರ್ತಕ್ಕಂಥ ಯಾವ ನನ್ನ ಅಣ್ಣ ತಮ್ಮಂದರಲ್ಲಿ, ಬಂಧು ಬಾಂಧವರಲ್ಲಿ, ಗುರು ಹಿರಿಯರಲ್ಲಿ ಈ ಎರಡು ಮೇಲಿನ ಪರವಾಗಿ ಏನು ಬೇಡ್ಕೋಬೇಕಾಗೈತಿ ಅಂದ್ರ, ಈ ಎರಡು ಮೇಲಿನಲ್ಲಿ ಹಾಡೋದ್ರಲ್ಲಿ ಆಗಲಿ, ಬಾರಿಸೋದ್ರಲ್ಲಿ ಆಗಲಿ, ರಾಗದಲ್ಲಿ ಆಗಲಿ, ತಾಳದಲ್ಲಿ ಆಗಲಿ, ಮಾತಾಡೋದ್ರಲ್ಲಿ ಆಗಲಿ, ಏನ್ ಮೇಲೆ ಏನಾರ ನಿತ್ತ
ಹಾ ಆಹಾ, ಏನ್ರಿ ಅಪ್ಪ? ಏನ್ರಿ? ಆಹಾ, ಜಗದಾಡಿ ಸಡ್ಡ ಬಡಿಸಲಿ.
ಹಿಂಗ ಸಡ್ ಏನಾರ ಬಡಿದ್ರೆ ಆಗ್ಲಿ, ಹಂಗ ಏನಾರ ತಪ್ಪುಗಳು ಕಂಡು ಬರೋದು ಬಹಳ ಸಹಜವಾದ ಮಾತೈತಿ.
ಆಹಾ, ಹೌದಲ್ಲ ಯಪ್ಪ.
ಯಾಕಂದ್ರೆ ನಡೆಯುವ ಮನುಷ್ಯ ಎಡುವುದು ಸಹಜ, ನಡೆಯುವ ನಾಲಿಗೆ ತೊದಲುವುದು ಸಹಜ.
ಆಹಾ, ಹೌದ್ರಿ.
ಹಂಗ ಏನೋ ಎರಡು ಮೇಲಿನೊಳಗ ತಪ್ಪು ತಡಿಗಳು ಕಂಡು ಬಂದು ಅಂದ್ರ, ತಮ್ಮ ಒಡ ಹುಟ್ಟಿದ ಮಕ್ಕಳ ಮನೆಯೊಳಗ ತಪ್ಪನ್ನ ಮಾಡಿದಾಗ ಅವ್ರನ್ನ ಯಾವ ರೀತಿ ನಿಮ್ಮ ತೊಡಿ ಮೇಲೆ ಒಪ್ಕೋತೀರಿ, ಅದೇ ರೀತಿ ಇವು ಎರಡು ಮೇಲೆ ನೀವು ಮಕ್ಕಳ ಅಂತೇಳಿ ಇವತ್ತು ಸಾಯಂಕಾಲ ಅವ್ರಿಗೆ ಒಪ್ಕೋತಿರೋದಿಲ್ಲ.
ಆಹಾ, ಮಾಡಿದಾಗ ಹೌದು.
ಮತ್ತೊಮ್ಮೆ ಮುಗಿದ ಸಂಘದ ವತಿಯಿಂದ ಕೈ ಮುಗಿದು ಕೇಳ್ಕೊಂಡ.
ಹಾ, ಹೋಗಲ್ಲ ಅಲ್ಲಿ ಜಗದ ಕಾಕನ್ ತೊಡಿ ಮೇಲೆ ಕುಂಡ್ರ ಮೇಲೆ ಹಾಕೋತಾನ.
ಅದಕ್ಕೆ ಬಲ್ಲಂತ ಜ್ಞಾನಿಗಳು ಇನ್ನೊಂದು ಮಾತು ಹೆಂಗ ಬರೆದಿಟ್ಟಾರಂದ್ರ, ಎಲ್ಲಾ ಬಲ್ಲವರೆಲ್ಲ ಬಲ್ಲವರು ಬಾಳಿಲ್ಲ, ಬಲ್ಲವರು ಇದ್ದೂ ಬಲವಿಲ್ಲ ಸಾಹಿತ್ಯ ಅಂತಕ್ಕಂಥದ್ದು ಎಲ್ಲರಲ್ಲಿಲ್ಲ ಸರ್ವಜ್ಞ ಅಂತ ಹೇಳ್ಯಾರ.
ಏನಂದಾರಿ? ಇಲ್ಲ ಹೇಳ್ಯಾರ್ಲಿ.
ಸಹ ಹಾಡಕ್ ಬಂದಿರತಕ್ಕಂಥ ಕಲಾದರಷ್ಟು ನಾವೇನ ಬಲ್ಲವರಲ್ಲ, ದೊಡ್ಡವರಲ್ಲ, ಶಾನ್ಯಾರು ಅಲ್ಲ.
ಇಲ್ಲ ಇಲ್ಲ,
ಆದ್ರೆ ಯಥಾಮತಿಗೆ ನಮ್ಮ ಅಪ್ಪ ಎಟ್ಟು ವಿದ್ಯಾ ಬುದ್ಧಿ ಕೊಟ್ಟ ನಟ್ರ ಮಟ್ಟಿಗೆ ಅಂತೂ ಲಡ್ಡು ಕಟ್ಲಾರ್ದ ಬಿಡವ್ರು ಅಲ್ಲ.
ಲಡ್ ಅಂದ್ರ ಏನ?
ಏನ್ ಹೊಸಿತನ ಅವ್ರಿಗ ನಿನಗೊಂದು ಬರ್ಕೊಲು ಸುದ್ದ ಹಾದಿಗೆ ಬರ್ಲಿಲ್ಲ ಅಂದ್ರೆ ಕಾಕನ ಕೈಯಾಗ ಕೊಡ್ತನು,
ನನಗ್ಯಾಕಪ್ಪ? ಹಾ, ಎದಕ್ಕೆ?
ಸಟ್ ಸಡ್ಡ ತಿಳಿ ಬರ್ತಾ ಬರ್ದಂದ್ರ.
ಹಾ,
ಯಾಕಂದ್ರೆ ಚಾರಣೆ ಮಾತ ಈಗಾಗಲೇ ಹಾಡುವಂತ ಕಲಾವಿದ್ರು ಒಂದು ಹಂತಕ್ಕೆ ಬಂದಾರ.
ಹೌದು. ಎಲ್ಲಿ ಬಂದಾರ?
ಎಲ್ಲಿಗೆ ಬಂದಾರು?
ಹಾ,
ಸಭಾ ಸಭಿಕರಿಗೆ ಶಿರಬಾಗಿ ಹೇಳುವೇನು,
ದೈವ ದೇವರ ತಾಯಿ ತಂದಿ ಹವದು.
ಮನೆಯಲ್ಲಿ ದೇವರಿದ್ದ ಮರತ ಮರಿವಿಗೆ ಬಿದ್ದು ಹೊರಗೆ ಹುಡುಕಿದ್ರೆ ಎಲ್ಲಿ ಸಿಗಬಹುದು?
ಓ ಬಂದಾಳಕ್ಕಿ.
ಅಲ್ಲ, ಹೊರಗೆ ದೇವರ ಹುಡುಕಿದ್ರೆ ಎಲ್ಲಿ ಸಿಗತೈತಿ ಅಂತ ಅವ್ರು ಬಂದಾರ.
ಅಲ್ಲೇನ ಸಿಗ್ತಾವು?
ಎಂತ ಜಾತ್ರೆ ಮಾಡ್ಯಾರ, ಇಟ್ಟು ಮಂದಿ ಎಲ್ಲ ಬಂದಾರ, ದೇವ್ರ ಐತೆ ಅಂತೇಳಿ.
ಹಾ, ದೇವ್ರ ಹತ್ತೈತ್ ಬಂದಾರ ಇವ್ರು.
ಯಾಕ ಮನೆಯೊಳಗ ದೇವ್ರ ಐತೆ ಅಂತ ಮನ್ಯಾಗ ಕೂತಿರ ದೇವ್ರ ಜಾತ್ರೆ ಆಕಿತ್ತನ?
ಅಲ್ಲಿಗೆ ಹಾಕಿದಿಲ್ರಿ, ಆಗಂಗಿಲ್ಲ ಅದಂಗ.
ಆಗಂಗಿಲ್ಲ. ಯಾಕಂದ್ರ ಅವ್ರು ಹೇಳುವಂತ ಮಾತು ಹೆಂಗೈತಿ ಅಂದ್ರ, ಮನಿಯೊಳಗ ದೇವ್ರ ಐತಿ ಕರೆ, ಮನಿ ಒಳಗಿನ ದೇವ್ರ ಬಿಟ್ಟ ಹೊರಗೆ ಹುಡುಕ್ಯಾಡಕತ್ತೀರ, ಆ ದೇವ್ರ ಎಲ್ಲಿ ನಿಮಗೆ ಸಿಗತೈತಿ ಅಂತಾರ.
ಹೆಂಗಪ್ಪ? ಹಾ ಹೌದ್, ಸಿಗ್ತೈತೆ ಬಂದಾಳಾಕಿ.
ಮಣಿ ಅಂದ್ರೆ ಯಾವ್ದ? ಮಣಿ ಒಳಗ ದೇವ್ರಂದ್ರೆ ಯಾವ್ದು?
ಹಾ ಹಾ ಎಂತದೈತಿ?
ಎಂತದೈತಿ?
ನಾವ್ ದೇವ್ರ ಎಂತದ ಕಾಣ್ಬೇಕಾಗೈತಿ.
ಯಾಕಂದ್ರೆ ನೋಡು, ನಾವು ನೀವೆಲ್ಲ ಭೂಮಿ ತಲೆ ಮೇಲೆ ಹುಟ್ಟಿ ಬಂದೀವಿ.
ಹಾ ಹಾ
ಭೂಮಿ ತಲೆ ಮೇಲೆ ನಾವು ನೀವೆಲ್ಲ ಹುಟ್ಟಿ ಬರ್ಬೇಕಾದ್ರ ಇದ ಮಾನವನ ಶರೀರ ಒಂದು ಮಣಿ ಇದ್ದಂಗ ಐತಿ.
ಹೌದ್ರಿ, ಮನಿ ಇದ್ದಂಗ್ಲಪ್ಪ.
ಇದು ಮಾನವನ ಶರೀರ ಒಂದು ಮಣಿ ಇದ್ದಂಗ ಐತಿ.
ಹಾ ಹಾ
ಈ ಮಣಿ ಒಳಗ ದೇವ್ರ ಯಾವತ್ತ ಐತಿಪ್ಪ ಅಂದ್ರ ಆತ್ಮ ಜೀವಾತ್ಮ ಅನ್ನತಕ್ಕಂಥದ್ದು ದೇವ್ರ ಐತಿ.
ದೇವ್ರತ್ಲ್ಯಾ.
ಆ ಒಳಗ ದೇವ್ರ ಐತಿ ಅಂದಾಗ ಇದು ಮಣಿ ನಿಂತೈತಿ.
ಹಾ ಹಾ ಬೀಳ್ತತಿಗಿದ ಕಾಲಿ ಕೊಕ್ಕ ಹಂಗ ಬಾಯ್ ತಕೊಂಡೆ.
ಒಳಗಿನ ದೇವ್ರ ಹೊರಗೆ ಹೋತಂದ್ರ ಇಲ್ಲ. ಯಾಕಂದ್ರ ಮನಿ ಅಂದ್ರೆ ಯಾವ್ದು, ಮನಿ ಒಳಗೆ ದೇವ್ರಂದ್ರೆ ಯಾವ್ದು?
ಹಾ ಹಾ ಹೌದ್ ದೇವ್ರತಿ.
ಮಾನವನ ಶರೀರ ಒಂದು ಮನಿ ಐತಿ, ಮನಿ ಒಳಗೆ ಜೀವಾತ್ಮ ಒಂದು ದೇವ್ರ ಐತಿ. ನೀವು ಕೇಳಿರ್ತಕ್ಕಂಥ ಪ್ರಶ್ನೆ ಇದ.
ಆ ದೇವ್ರ ನೀ ಎಲ್ಲಿವರೆಗೆ ಕಾಪಾಡ್ಕೋತಿ ಅಲ್ಲಿವರೆಗೆ ನಿನ್ನ ನಾವು ಕಾಪಾಡ್ತಾನ.
ಯಾಕರ ದೇವ್ರ ಕಾಣ್ಬೇಕಾದ್ರ ಮೊದಲ ಭಕ್ತಿ ಮಾಡ್ಬೇಕು.
ಭಕ್ತಿ ಮಾಡ್ಬೇಕಲ್ಲ.
ಭಕ್ತಿ ಮಾಡ್ಬೇಕು. ಭಕ್ತಿ ಯಾವ ರೀತಿ ಮಾಡ್ಬೇಕು?
ಹೆಂಗ್ರಿ
ಏ ಶ್ರವಣ ಮನನ ನಿಧಿಧ್ಯಾಸ ಮಾಡಿದಾಗ ದೊರೆಯದನ್ನ ಮುಕ್ತಿ ಎಂದಾರ.
ಅಂದಾರ.
ಆ ಮುಕ್ತಿ ಅಂತಕ್ಕಂಥದ್ದು ಹೊಂದಬೇಕಾದ್ರ ಮೊದಲ ನಾವು ಗುರುವಿನ ಗುಲಾಮರಾಗಿ ದುಡಿಬೇಕು.
ಹಾ ಹಾ ಹೌದಲ್ಲ ಯಪ್ಪ,
ಗುರುವಿನ ಗುಲಾಮನಾಗಿ ದುಡಿಯೋ ತನಕ ದೊರೆಯದನ್ನ ಮುಕ್ತಿ ಅಂದ್ರೆ.
ದುಡಿಬೇಕಲ್ಲ.
ಯಾಕಂದ್ರ ಗುರು ಹೇಳಿದಂಗ ನಡೆದಿರ್ಬೇಕು, ನುಡ್ದಂತೆ ನುಡ್ದಿರ್ಬೇಕು, ಇದ ಜನ್ಮ ಕಡಿ ಅಂದಿರ್ಬೇಕು.
ಹಾ ಆಗ ನಿನಗ ಒಳಗೆ ನಾವು ಹೊರಗ್ ಕಾಣ್ತಾನ್ರಿ. ನಿನ್ನ ಬರೇ ಸಡ್ಡಿಗೆ ಜಂಪ್ ಹತ್ತಿ ತಾಲೆ ಕೋಲ್ಯಾಗ.
ಇಲ್ಲಿ ಯಾಕಂದ್ರ ಅದಕ್ಕೆ ಇನ್ನೊಂದು ಕೆಲವು ಮಾತು ಹೇಳಿರೋರ, ತಲಿ ಮ್ಯಾಗ ಬೆಂಕಿ ಇಟ್ಕೊಂಡ್ ಅಡಿವ್ಯಾರನ ತಿರುಗಾಡ್ತೀರಿ, ಅಡವಿ ಬಿದ್ರು ಸಹಿತ
ಹಾ ಏನ್ ಹೇಳ್ಯಾರಿ? ಆ ಬೆಂಕಿ ನಿಮ್ಮನ್ನ ಸುಮ್ಮ ಬಿಡಂಗಿಲ್ಲ, ಸುಟ್ಟ ಬಿಡ್ತೈತತ್ತ.
ಸುಡುವಂತ ಬೆಂಕಿ ಎಂತದೈತಿ?
ಎಂತದೈತಿ?
ನಾವು ನೀವು ತಲಿ ಮೇಲಾರ ಎಂತ ಬೆಂಕಿ ಇಟ್ಕೊಂಡಿದೀವು?
ಎಂತ ಬೆಂಕಿ ಇಟ್ಕೊಂಡಿಯಪ್ಪ?
ಇದ ಮಾನವನ ಶರೀರದೊಳಗ ಐತಿ ಬೆಂಕಿ.
ಹಾ ಹಾ
ಇದ ಮಾನವನ ಶರೀರದೊಳಗ ಸಿಟ್ಟು ಅಂತಕ್ಕಂಥದ್ದೊಂದು ಬೆಂಕಿ ಕೆಂಡಿದ್ದಂಗ.
ಇದ್ದಂಗ್ಲ.
ಸಿಟ್ಟಿನ ಕೈಯಾಗ ಬುದ್ಧಿ ಕೊಟ್ಟಿರ ಏನ್ ಮಾಡ್ತೈತಿ ಹೇಳಕ್ ಬರುದಿಲ್ಲ.
ಸರದ ನಿಂತು ಒಂದ್ ನಾಲ್ಕು ಹೊಡೆದ್ರ ಹೊಡೆದ ಬಿಡ್ತದ. ಸಿಟ್ಟ ಬತ್ತಂದ್ರ
ಹಿಟ್ಟು ಮುಕ್ಕುದ್ಲ ಗಬ್ಬಾಕೈತಿ. ಇಲ್ಲಿ ಯಾಕರಿ ಚಾರಣೆ ಮಾತ ಅದ ಸಿಟ್ಟು ಅಂಬುದು ಅನ್ನತಕ್ಕಂಥ ಬೆಂಕಿ ಐತಿ.
ಹಾ ಹಾ ಹೌದು.
ಇನ್ನು ಅದ್ರೊಳಗೆ ಕೆಲವು ಮಾತುಗಳು ಹೇಳೋರು, ನಮಸ್ಕಾರ ಬುದ್ಧಿ ನಮ್ಮ ನಿಮ್ಮಲ್ಲಿ ಇರ್ಬೇಕತ್ತ.
ಏನ್ ಹೇಳ್ಯಾರಿ? ಸಣ್ಣ ದೊಡ್ಡವರೆಂದು ತಿಳಿಯಾರಿ.
ಹಾ, ನಮಸ್ಕಾರ ಒಳಗ ನಾನಾ ಪ್ರಕಾರ ನಮಸ್ಕಾರಗಳದಾವ.
ಯಾವ ನಮಸ್ಕಾರ ಹೋಗಿ ಎಲ್ಲೆಲ್ಲಿ ಮುಟ್ಟ್ಯಾವ?
ಏ ಹನಿನ ಓತು ಪಾದಕಚ್ಚೆ ಯಾಕೆ ನಮಸ್ಕಾರ ಮಾಡಬೇಕು?
ಹಾ
ಪಾದ ಏನು ಪುಣ್ಯ ಮಾಡೈತಿ, ಹನಿ ಏನು ಪಾಪ ಮಾಡೈತಿ.
ಇಟ್ಟೆಲ್ಲ ಪ್ರಶ್ನೆ ಮಾಡ್ಯಾಳಕಿ ನಿಮ್ಮ ಅಕ್ಕ.
ಅದ್ರಾಗ ಹಾದಿ ಒಳಗ ಹಾದಿ ಮೂರು ಹಾದಿಗಳು ಉಂಟು ಅಂತ ಹೇಳ್ಯಾಳ.
ಹಾ ಸೋದ ಮಾಡಿಕೊಂಡು ಹೇಳ್ಯಾರಿ. ನೀವು ಓದಿ ಯಾದಿ?
ಹಾದಿಗಳು ಎಂತಾವದಾವು? ಮೂರು ಹಾದಿಗಳು ನೋಡ ನಮ್ಮಲ್ಲಿ ಅದಾವ.
ಹೌದು
ಜ್ಞಾನ, ಅಜ್ಞಾನ, ಸುಜ್ಞಾನ.
ಹೌದ್ರಿ,
ಜ್ಞಾನ, ಅಜ್ಞಾನ, ಸುಜ್ಞಾನ ಅಂತಕ್ಕಂಥ ಮೂರು ದಾರಿ ನಮ್ಮಲ್ಲೇ ಅದಾವ.
ನಮ್ಮಲ್ಲಿದಾವ.
ಯಾಕೆ ಮಾತು ಹೇಳ್ಬೇಕಂದ್ರ, ಜಾನ ಜಾನರ ಕೂಡಿದ್ರ ಮೂರು ಹಾದಿಗಳು ಉಂಟು ಅಂದಾರ.
ಯಾಕೆಪ್ಪ ಅಂದಾರ?
ಜಾನ ಕ್ವಾಣ ಕೂಡಿದ್ರ ಎರಡ ಹಾದಿದಾವು ಅಂದಾರ.
ಅಂದಾರ್ಲಪ್ಪ
ಎರಡು ಕ್ವಾಣ ಕ್ವಾಣ ಕೂಡಿದ್ರ ಒಂದ ಹಾದಿ ಐತಿ ಅಂದಾರ.
ಅಂದಾರು.
ಯಾಕಂದ್ರ ಜಾನ ಜಾನರ ಕೂಡ್ರ ಒಬ್ಬ ಜಾನ ಒಂದು ಹಾದಿ ಹಿಡಿತಾನೋ, ಮತ್ತೊಬ್ಬ ಜಾನಗ ಒಂದು ಹಾದಿ ಬಿಡ್ತಾನ.
ಒಬ್ಬ ಜನಂದ. ಹೌದು.
ಜಾನ ಕ್ವಾಣ ಕೂಡಿದ್ರ ಕ್ವಾಣಿಗೆ ಒಂದು ದಾರಿ ಬಿಟ್ಟು ಜಾನ ಒಂದು ದಾರಿ ಹಿಡಿತಾನ.
ಹಾ ಹಾ
ಮತ್ ಎರಡು ಕ್ವಾಣ ಕೂಡಿದ್ವು ಅಂದ್ರ
ಹಿಂಗ ಹೋಗ್ಕತಿ ಮುಸಂಡಿ.
ಹಳ್ಳೂರು ದುರ್ಗೊಂಡ್ ಕೋಣ ಆಗೈತಿ ನೋಡಿದ.
ಹಣ್ಣು ಹಳ್ಳೂರ್ ಲಾಕೋರ್ ಕ್ವಾಣಿದ್ದಂಗ.
ಹದಿನೆಂಟು ವರ್ಷಕ್ಕೊಮ್ಮೆ ತೆಗಿದಕ್ಕೈತಿ ಅದನ್ನ.
ಹೌದಲ್ಲ, ಹನ್ನೆರಡು ವರ್ಷ ಮಟ ಮೇಯವನ ಇನ್ನ.
ಇಲ್ಲ ವಿಚಾರಣೆ ಮಾತಾ ನೀವು ಕೇಳ್ತಕ್ಕಂಥ ಮಾತುಗಳದಾವು.
ಹೌದ್. ಹೌದ್.
ಏನ ನಮಸ್ಕಾರ ಬದ್ದಲ ಬಹಳ ಚ ನಾನಾ ರೀತಿ ಮಾತಾಡ್ಯಾರು. ಏನ ಪರಮಾತ್ಮ ಅಂತಕ್ಕಂಥ ದೇವಿ ಬಿಟ್ಟು ಹೋದ ಸಂದರ್ಭಕ್ಕೆ ಕೂತ್ ಅತ್ತ ನಡ್ತಕ್ಕಂಥ ಮಾತ, ತಂದೆ ಹೆಸರು ಏನ ಅಂತಕ್ಕಂಥ ಮಾತನ್ನು ಕೇಳ್ಯಾರು.
ಮಾತಾಡ್ಯಾರಲ್ಲ. ಸುಂದರಿ ಯಾರ ಮಗಳ? ಹಾ, ಕೇಳ್ಯಾರ.
ಸಣ್ಣಗೆ ಚುಟ್ಕ ಹೇಳುನು, ಚೌಕಿನ ಪದ್ಯ ಚಾಲ ಮಾಡು.
ಹ್ಞೂನ್ರಿ. ಸುಮ್ಮ.
ಆ, ಇನ್ನ ಕಮಿಟಿ ದೈದ ಹಿರಿಯರು ಒಂದು ಪ್ರಶ್ನೆ ಕೇಳ್ಯಾರ.
ಏನ್ ಕೇಳ್ಯಾರು?
ಚೌಡಿಕಿ ಅನ್ನತಕ್ಕಂಥದ್ದು ಪ್ರಪ್ರಥಮ ನಮ್ಮ ಗ್ರಾಮಕ್ಕೆ ಪ್ರಥಮದಲ್ಲಿ ಕರೆಸ್ಕೊಂಡು ಬಂದೀವಿ.
ಹೌದು.
ಈ ಚೌಡಿಕಿ ಅನ್ನತಕ್ಕಂಥದ್ದು ಬಾರಸಬೇಕಾದ್ರೆ ಹೆಣ್ಣು ದೇವ್ರಿಗೆ ಅಷ್ಟ ಬಾರಿಸ್ಯಾರು, ಏನ ಗಂಡ ದೇವ್ರಿಗೆ ಅಷ್ಟ ಬಾರಿಸ್ಯಾರು, ಏನ ಎರಡೂ ದೇವರಿಗೆ ಬಾರಿಸ್ಯಾರು.
ಹಾ ಹಾ. ಹೌದು.
ಒಟ್ ಎರಡು ಮೇಲಿನವ್ರು ಹೇರಿ ಅಂತಕ್ಕಂಥ ಮಾತೈತಿ.
ಎರಡು ಮೇಳಾರ ಹೇಳ್ರಿ. ನೀವಾರ ಹೇಳ್ರಿ, ಅವ್ರಾರ ಹೇಳಿ.
ನೋಡಿ, ಎತ್ತ ಮತ್ತಿಗೆ ನಮ್ಮ ಅಪ್ಪ ಎಟ್ಟು ವಿದ್ಯಾ ಬುದ್ಧಿ ಕೊಟ್ಟಾನು, ಅಟ್ರ ಮಟ್ಟಿಗೆ ಹಿಂದ್ ಓಡ್ಸೋದು ಬೇಡ, ಮುಂದ್ ಓಡ್ಸೋನು ಸಣ್ಣ ಹೆಂಗೆ ತಗೋ.
ಹಾ ಹಾ. ಜಾಡ್ಸ್ನಿ ಕಟ್ಟಿ.